ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
ಎಸ್, ನಮ್ಮ ನರಿಂಗಾನ ಕಂಬಳದಲ್ಲಿ ಅಮ್ಟೂರಿಂದ ಕೂಡ ಕೋಣಗಳು ಬಂದಿದೆ. ಇ- ಆ, ಇದರ ರೂವಾರಿಗಳು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಕೇಳೋಣ ಈ ಒಂದು ಕೋಣದ ವಿಶೇಷತೆ ಏನು ಅಥವಾ ನರಿಂಗಾಣ ಕಂಬಳಕ್ಕೆ ಬಂದಿದ್ದಾರೆ ಅವರ ಒಂದು ಅನಿಸಿಕೆ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್. ಈತ ನಮ್ಮ ನರಿಂಗಾಣ ಕಂಬಳಗ್ ರಡ್ಡನೇ ವರ್ಷದ ಕಂಬಳಗ್ ನಮ್ಮ ಏರುಕೊಳ್ಳ ಬೈದೊಂದು ದಾದ ಬಂಡ್ರೆ ಸರ್?
ಎಂಕ್ಲು ಕರ್ನ ವರ್ಷಲ ಈ ವರ್ಷಲ ಎರಡು ವರ್ಷದ ಮುಂಚ ಕೂಟೋಡು ಭಾಗಿಸನಲ್ಲ. ಇಂದು ಒಂಜೇರು ಪಡುಸಾಂತೂರ್ದಕಲ್ನ ಪಡುಸಾಂತೂರು ರಾಮ ಪೂಜಾರಿ ಬಂದದು ಪಕ್ಕು ಬಂದದು.
ರಾಮ
ಇದು ಅಮ್ಟೂರ್ದ ಕಾಲೆ ಕಾಲೆ ಎಂದು ಪುದಾರ್ ಅಮ್ಟೂರು ಕಾಲೆ ಅಮ್ಟೂರು ಎಂಕ್ಲು ಎರಡು ವರ್ಷ ಈ ವರ್ಷ ಹನ್ನೆರಡು ನಲ್ವತ್ತುಡು ಸೆಮಿಕ್ ಬೈದ ಒಂಜಿ ವರ್ಷ ಬೈದ ಈ ವರ್ಷ.
ಸಮಿತಿ ಬೈದ
ಬೊಕ್ಕ
ಐಕ್ ರಡ್ಡ್ ಮೆಡ್ಲ್ ಆತುಂಡು ಸಬ್ ಜೂನಿಯರ್.
ಐಕ್
ಮೆಡ್ಲ್ ಬೈದ
ಕಠಿಣ ಸುರುತ ನುಗ ಕಠಿಣ ನೀ ಸೆಮಿ ಮಲ್ದುಂಡು,
ಒಂಜಿ ಮೆಡ್ಲ್ ಹಾಕಂಡೆ
ಸೆಮಿ ಬೈದ ಫಸ್ಟ್ ಮೆಡ್ಲ್ ಬೈದ
ಸೆಕೆಂಡ್ ಫಸ್ಟ್ ಮೆಡ್ಲ್ ಮಲ್ದುಂಡು. ಹಾ,
ಏರುನು ರಡ್ಡು ಎರಡು ವರ್ಷದ ಇಂಚಿ ಇಂಬೆರು ಗಿಡ ತಂದಿಲ್ಲೇರು ಪಡುಸಾಂತೂರ್ದ ಚಿಕನ್
ಓಕೆ.
ಸುಕೇಶ್
ಈರ್ ಪಂಡ ಎಲ್ಲೇ ಹಿಡ್ದು ನೆತ್ತ ಬಿರವಡಲ್ಲ ಆತ ಇತ್ತೆ ಇತ್ತೆ
ಸುಕೇಶ್
ಎಲ್ಲೆ ಟೆಂತ್ ಪುನಗ
ಮೇರು ಸ್ಟೂಡೆಂಟ್ ಸ್ಟೂಡೆಂಟ್ ಇಂಬೆರು
ಇತ್ತೆ ಇತ್ತೆ ಇರ್ದಾದ ಇತ್ತೆ ಡಿಪ್ಲೊಮೊ ಡಿಪ್ಲೊಮೊ ಮಂತದ್ಲ ಎರುಕುಲ ಬಿರವಡಲ್ಲ ಎಂಚ ಕಷ್ಟ ಆಪುಜ ನೆತ್ತ ಬಿರವಡ
ಇತ್ತೆ ಡಿಪ್ಲೊಮೊ ಫೈನಲ್ ಇಯರ್. ಹಾ, ಪಂಡ ನಡತ್ ಪೋಪುಂಡು.
ಇತ್ತೆ ಇತ್ತೆ ಅನು- ಒಂಜಿ ಅನುಭವ ಆತು ಇತ್ತೆ ಕಷ್ಟದಾಲ.
ಹಾ, ಇಜ್ಜಿ ಇಜ್ಜಿ, ಮೂಜಿ ನಾಲ್ ವರ್ಷ.
ಓಕೆ ಸರ್, ಐತೆ ನಮ್ಮ ಒಂಜಿ ಎರುಳೆನು ಸಾಂಕುನ ಏ ವಿಧಾನ ಪಂಡ ಒಂಜಿ ಎಲ್ಯ ಪಾತ್ರೆ ಪನ್ಪುನ ದಾದ
ಒಂದು ಅಲ್ ಹೌದಲ್ಲ, ನಮ್ಮ ಇಲ್ಲದ ಫ್ಯಾಮಿಲಿ ಮೆಂಬರ್ನ ಸಾಂಕ್ಲೆಕ್ಕನೆ ನಮ್ಮ ಏರುನು ಸಾಂಕೊಡು ಜೋಕ್ ಸಾಂಕೊಡು ಬೊಕ್ಕ ಆಯ್ತು ಆರೈಕೆಲ್ಲ ಮಲ್ಪೊಡು.
ಎರುಳು ಸಾಂಕುಡು
ಬೊಕ್ಕ ಎಂಚಿನ ದಿನೋಲ ವಾಕಿಂಗ್ ಮಲ್ಪಾದು ಬೊಕ್ಕ ಮಸಾಜ್ ಮಲ್ತದ ಬರ ಬೇಲೆ ಉಂಡು ಸುಮಾರು ಉಂಡು.
ಎಲ್ಲ ಸುಮಾರು
ಜೋಕ್ಲೆನ ಸಾಂಕ್ಲೆಕ್ಕನೆ ಬೊಕ್ಕ ಒಂಜಿ ಪ್ರಾಕ್ಟೀಸ್ ಜಿಮ್ನಾಸ್ಟಿಕ್ ಎಂಚ ನಮ್ಮ ಪ್ರಾಕ್ಟೀಸ್ ಮಲ್ಪೊಡು ಅಂಚನೆ ಪ್ರಾಕ್ಟೀಸ್ ಮಲ್ತದ ಐಕ್ ಕೂರೊಡು.
ಪ್ರಾಕ್ಟೀಸ್ ಮಲ್ಪ ಅಂಚನೆ ಮಲ್ಪ.
ಒಂಜಿ ಎಂಕುಲು ಒಂಜಿ ಟೋಟಲ್ ರಡ್ಡು ಬ್ಯಾಚ್ ಅದು ಪದಿಮೂಜಿ ಪದ್ನಾಲ್ಕು ಜನ ಒಯ್ದು ಪದ್ನಾಲ್ಕು ಜನ ಬೈದು.
ಟೋಟಲ್ ಇನಿ ಏತ್ ಜನ ಬೈದಾರೆ ಸರ್? ಹದ್ನಾಲ್ಕು ಜನ ಬೈದಾರೆ. ಓಕೆ
ಅವು ಪೂರ ನಮ್ಮ ಒಂಜಿ ಟೀಮ್ ವರ್ಕ್ ಅದೇ ಬೇಲೆ ಮಲ್ಪುನ ಅಕುಲು.
ಓಕೆ.
ಕರ್ನ ಕೂಟೋಡ್ಲ ಈ ವರ್ಷದ ಕೂಟೋಡ್ಲ ಎಂಕುಲು ಟೀಮ್ ವರ್ಕ್ ಅದೇ ಬೇಲೆ ಮಲ್ತೊಂದಿಲ್ಲ. ಅಂಚ ಅದು ಪುನಃ ಒಂಜಿ ಹೊಂದಾಣಿಕೆ ಪೋವೊಂದುಂಡು. ಈ ವರ್ಷ ಪೂರ ಏಳು ಏಳು ಕೂಟೋಗುಲ ಎಂಕುಲು ಒಂದೇ ಏರು ಗಿಡತ್ತೊಂದು ಒಂದೇ ಜೊತೆ.
ಕರಿ ವರ್ಷ ಎಲ್ಲ ಇಡೆ ಬೈದಾರೆ ಸರ್? ಕರಿ ಇಡೆ ಬೈದಾರೆ
ಕರ್ನ ವರ್ಷ ಎಲ್ಲ ಇಡಕ್ಕೆ ಬೈದಾನೆ ಎಂಕುಲು ಪುದಾರ್ ಬ್ಯಾತ್ ಐತಂಡು ಕರ್ನ ವರ್ಷ ಎಲ್ಲ ಗಿಡತ್ತ.
ಇಡತ್ತದೆ.
ಹ್ಮ್
ಓಕೆ, ನಮ್ಮ ಬೇತೆ ಕಂಬಳಗ್ ಪನ್ಪುನ ಇರ್ಲ ಇದು ಒಂಜಿ ನರಿಂಗಾಣದ ಕಂಬಳ ಪನ್ನಗ ಸೌಹಾರ್ದತೆದ ಕಂಬಳ ದಾಯೆ ಮಾತಾ ಧರ್ಮ ಮಾತಾ ಜಾತಿ ಪೂರ ಸೇರ್ದು ಮಲ್ಪುನ ಕಂಬಳ. ನೆತ್ತ ಬಗ್ಗೆ ಪನ್ಪುನ ದಾದ ಪಂಡ ಸರ್?
ಸ್ಪೆಷಲ್ ಅದು ದಾಲ ಪನ್ಪುಲೆಕ್ಕ ಇಜ್ಜಿ. ನಮ್ಮ ಒಂಜಿ ಮಾತೆರ್ಲ ಒಂಜಿ ಇತ್ತೆದ ಪರಿಸ್ಥಿತಿ ತೂನಾಗ ರಾಜಕೀಯದ ಕೋಮು ದ್ವೇಷ ಪೂರ ಇಪ್ಪುನಾಗ ಒಂಜಿ ಜಾತಿ ಭಾವನೆ ಇಜ್ಜಾಂದೆ ಒಂಜಿ ಪೋಪುನ ಒಂಜಿ ಕ್ರೀಡಾಕೂಟ ಪಂಡ ಕಂಬಳನೆ ಇತ್ತದ ಈ ವರ್ಷದ ಐಕ್ ನಮ್ಮ ನರಿಂಗಾಣದ ಕಂಬಳ ನಿಜವಾದಲ ಇಟ್ ಆ ವಿಷಯ ಟಾಪ್ ಉಂಟು.
ಕಂಬಳ ಹೌದು.
ಅಂಚ ಬೇತೆದಾಲ ವಿಶೇಷ ಅದು ಇದೆಲ್ಲ ಪನ್ಪುಲೆಕ ಕಂಬಳ ಕೂಟ ಮಾತಾ ಕೂಟದಲಕನೆ
ಇತ್ತೆ ಕರಿ ವರ್ಷದ ಒಂದು ವ್ಯವಸ್ಥೆಗಳ ಈ ವರ್ಷದ ವ್ಯವಸ್ಥೆಗಳ ಸುಧಾರಣೆ
ಸುಮಾರು ಸುಧಾರಣೆ ಸುಧಾರಣೆ ಕರಿನ ವರ್ಷ ಶುರು ಮಲ್ತಿನ ಹಿಡ್ದವರ ಅಲ್ಲ ಕರಿನ ವರ್ಷ ಟಾಪ್ ಇತ್ತು. ಅಂಡ ಈ ಸರ್ತಿ ತುನಾಗಲ ಫೆಸಿಲಿಟಿ ಪೂರ ಕೊರ್ದು ಕರೆ ಪೂರ ಬಾರಿ ಕ್ಲೀನ್ ಲ ಮಲ್ತಿದೆ.
ಕ್ಲೀನ್ ಬಂದ್ರೆ
ಮೋಡುಲ ಕ್ಲೀನ್ ಟಾಪ್ ಇತ್ತು, ಇವ್ರು ಐಟದೆಲ್ಲ ಟಾಪ್ ಉಂಟು, ವ್ಯವಸ್ಥೆ ಎಲ್ಲ ಪೂರ ಅಂಚನೆ ಉಂಟು. ಏರು ಜಪ್ಪುಲಂಗನೆ ಈ ಸರ್ತಿ ಒಂಜಿ ಸಿಲ್ವರ್ದ ಬೆಳ್ ಬೆಳ್ಳಿದ ಪದಕ ಮಾತ್ರೆಗಳ ಒಂಜಿ ಕೊಡ್ತೇರು.
ಮಾತಾಡ ಬಹುಮಾನ ಇಂಚ ಉಂಟು ಸರ್ ಈ ಸರಿ ಬಹುಮಾನ ಇಂಚ
ಬೊಕ್ಕ ಒಂಜಿ ಸ್ಮರಣಿಕೆ ಈ ಸರ್ತಿ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಅಂಚ ನಾಲ್ ಐಟಮ್ ಐತಿ. ಇದು ಈ ವರ್ಷದ ಕೂಟೋಡು ಸುರು ಅತ್ತ ಈ ವರ್ಷದ ಕೂಟೋಡು ನಾಲ್ಕು ಬಹುಮಾನ ಒಂಜಿ ಜೊತೆ ಇರ್ಕು ನಾಲ್ಕು ಬಹುಮಾನ ಕೊರ್ಪುನ ಈ ಕೂಟೋಡು ಸುರು ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಅಂಚ ಅದಿಪ್ಪುನ ಸೆಮಿಕ್ ಪೋಯಿನ ನಾಲ್ ಇರ್ಲಿಗಿಲ್ಲ ಮೆಡ್ಲ್ ಗ್ಯಾರಂಟಿ ಗ್ಯಾರಂಟಿ ಆ ಒಂಜಿ ಈ ಸರ್ತಿದ ಕೂಟೋಡು ಈ ಮೂಲು ಸುರು ಅಯ್ಯ ನರಿಂಗಾಣದ ಎರಡನೇ ವರ್ಷದ ಕಂಬಳೋಡು ಸುರು
ಸುರು ಸುರು ಮೆಡಲ್ ಗ್ಯಾರಂಟಿ. ಓಕೆ, ಸೆಮಿಗೆ ಪೋಯಿನ ನಾಳೆ ಇರಲಿ. ಓಕೆ ಆ ನನ್ನದಾದ ಆಂಡ ಎರುಕುಲ್ ಸಾಂಕು ಸಾಂಕು ಏರ್ ಪನ್ಪುನಕ್ಲೆ ದಾದ ಆಂಡ ಇರು ಪಂಡ್ರ ಇಚ್ಛಿಸುವ
ಆಯ್ತು ನಂದು ಪನ್ಪುನ ಎರು ಸಾಂಕುನಕುಲು ಮಾತ ನಿಜವಾದಲ ಒಂಜಿ ಜವನಿಯರು ಮಾತೆರ್ಲ ಒಟ್ಟು ಕೂಡ್ದು ಸಾಂಕಣಂದಾಂಡ ಬಾರಿ ಅಡ್ಡ ಒಂಜಿ ನಾಲೈದು ಜವನಿಯರು ಸೇರುದು ಒಂಜಿ ಜೊತೆ ಏರು ಮಲ್ತದು ಅವ್ನು ಸಾಂಕಣ ಕಂಬಳ ಕೂಟು ಕೊಣಪುಣಂದಾಂಡ ಬಾರಿ ಅಡ್ಡ ವಿಷಯ. ಬಾರಿ ಮಲ್ಲದಲ್ಲ ಕಷ್ಟದ ಕೆಲಸ ಅಲ್ಲತ್ತು ಏರೊಂಜಿ ರಡ್ಡು ಜೊತೆ ಎರ್ಲಿನ ಒಂಜಿ ಜೊತೆ ಎರ್ಲಿನ ಸಾಂಕಣ ಮಲ್ಲ ಕಷ್ಟದ ಕೆಲಸ ಆತು.
ಸರಿ
ಒಂಜಿ ನಾಲ್ಕು ಜನ ಸೇರ್ಂಡ ನಾಲೈದು ಜವನಿಯರು ಸೇರ್ನ ಬಾರಿ ಸುಲಭದನೆ ಕೆಲಸ ನಾಲ್ಕು ನಾನು ಎಕ್ಸರ್ಸೈಸ್ ಉಂಟು ಅವೇ ಗ್ರೂಪ್ ದಾಕುಲು ಪೂರ ಮಲ್ತಂಡ ಮಲ್ಲ ಖರ್ಚು ದಾಲ ಬೂರುಜಿ ಸಾಂಕೋಲಿ ಒಂಜಿ ನಾಲ್ಕೈದು ಜವನ ಎಡ್ಡ ಜವನಿಯರು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇತ್ತು ನಾಕುಲು ಮಲ್ತೇರ್ಂಡ.
ಸರಿ. ಎಸ್, ಇನ್ನೊಂದು ಮಹಿಳಾ ಏನು ಕಂಬಳ ಪ್ರೇಮಿ ಟೀಮ್ ಇದೆ, ಅವ್ರ ಹತ್ರ ಕೇಳೋಣ. ಆ ಈ ಒಂದು ಕಂಬಳ ಅವರಿಗೆ ಕೂಡ ಎಷ್ಟು ಖುಷಿಯನ್ನು ತಂದಿದೆ ಅಂತ ಕೇಳೋಣ. ಎಸ್ ಮೇಡಮ್, ನಮಸ್ತೆ.
ನಮಸ್ತೆ, ನನ್ನ ಹೆಸರು ಜನಿಷಾ.
ತಮ್ಮ ಹೆಸರು? ಎಲ್ಲಿಂದ ಬಂದಿದ್ದೀರಾ?
ನಾನು ಇದೇ ನಮ್ಮ ಪ್ಲೇಸ್ ತೌಡುಗೋಳಿಯಿಂದ ಬಂದಿದ್ದೇನೆ.
ಓಕೆ, ಇಷ್ಟೊಂದು ಜನರ ಮಧ್ಯೆ ಕಂಬಳ ನೋಡ್ತಾ ಇದ್ದಾರೆ, ಹೇಗೆ ಫೀಲ್ ಆಗ್ತದೆ?
ನನಗೆ ತುಂಬಾ ಖುಷಿ ಆಗ್ತಿದೆ. ಇದು ನಮ್ಮೂರಲ್ಲಿ ಇದು ಸೆಕೆಂಡ್ ಟೈಮ್ ಆಗುದು. ತುಂಬಾ ಎಕ್ಸೈಟೆಡ್ ಆಗಿ ನಾವು ಬಂದಿದ್ವಿ. ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದು.
ತುಂಬಾ ಖುಷಿ ಆಗ್ತಾ ಇದೆ. ಓಕೆ, ಯಾರೆಲ್ಲ ಬಂದ
ನನ್ನ ಫ್ರೆಂಡ್ ಅನ್ನು ಕೂಡ ನನ್ನ ಫ್ರೆಂಡ್ ಅನ್ನು ಕೂಡ ನಾನು ಕರ್ಕೊಂಡು ಬಂದಿದ್ದೇನೆ ಚಿಕ್ಕಬಳ್ಳಾಪುರದಿಂದ.
ಚಿಕ್ಕಬಳ್ಳಾಪುರದಿಂದ.
ಅವಳು ಹಾಸ್ಟೆಲ್ ಅಲ್ಲಿ ಇರುದು ನನ್ನ ಕಾಲೇಜ್. ಸೊ ತುಂಬಾ ಖುಷಿ ಆಗ್ತಿದೆ.
ಅವರು ಇದಕ್ಕಿಂತ ಮೊದಲು ಕಂಬಳ ನೋಡಿದ್ದಾರೆ ಅಂತ?
ಇಲ್ಲ, ಇದು ಫಸ್ಟ್ ಟೈಮ್ ಅವಳು ಬರುದು.
ಫಸ್ಟ್ ಟೈಮ್ ಬರೋದು.
ಹ್ಮ್.
ಓಕೆ, ಯಾರೆಲ್ಲ ಬಂದಿದ್ದೀರಾ?
ನನ್ನ ಫ್ರೆಂಡ್ ಮತ್ತೆ ನನ್ನ ತಂಗಿ ಪ್ಲಸ್ ಇವರು ನನ್ನ ಇದು ನೇಬರ್ಸ್, ಅವರು ಕೂಡ ಬಂದಿದ್ದಾರೆ.
ನೇಬರ್ಸ್ ಬಂದಿದ್ದೀರಾ?
ಹ್ಮ್.
ಓಕೆ,
ಇನ್ನು ತುಂಬಾ ಜನ ಬರ್ಲಿಕ್ಕಿದ್ದಾರೆ ನಮ್ಮ ಪ್ಲೇಸ್.
ಇನ್ನು ಸಹ ತುಂಬಾ ಜನ ಬಂದಿದ್ದಾರೆ. ಯಾವಾಗ ಬಂದಿದ್ದೀರಾ?
ನಾನೀಗ ಒಂದು ಹಾಫ್ ಅನ್ ಅವರ್ ಮುಂಚೆ ಬಂದದ್ದು.
ನಿನ್ನೆ ಬಂದಿದ್ರಾ?
ನಿನ್ನೆ ಇಲ್ಲ, ಇವತ್ತೇ ಫಸ್ಟ್.
ನಿನ್ನೆ ಬರ್ಲಿಲ್ಲ, ಇವತ್ತು. ನಾಳೆನೂ ಕಂಬಳ ಇದೆ ಅಂತ ಹೇಳ್ತಾರೆ, ಅವಾಗ ಬರ್ತೀರಾ?
ಅದೇ ನಾಳೆ ಕೂಡ ಬರ್ಲಿಕ್ಕೆ ತುಂಬಾ ಇಂಟ್ರೆಸ್ಟ್ ಇದೆ, ಸೊ ಬರ್ಬೇಕು ನಾಳೆ ಕೂಡ.
ನಾಳೆ ಕಂಬಳ ಇಲ್ಲ.
ಅದೇ ಗರ್ಲ್ಸ್ ಇದು ಇದು ಮಹಿಳೆಯರಿಗೆ
ಹಾ, ಅಲ್ಲ, ನಾಳೆ ಒಂದು ವೇಳೆ ಕಂಬಳ ಇದ್ರೆ ಬರ್ತೀರಾ?
ಗ್ಯಾರಂಟಿ ಬರ್ತಿದ್ದೆ ನಾನು.
ಗ್ಯಾರಂಟಿ ಬರ್ತೀರಾ? ಓಕೆ, ಇವಾಗ ಕಂಬಳ ಮುಗಿಯುವಾಗ ಒಂಥರ ಬೇಜಾರಾಗುತ್ತಾ ಖುಷಿ ಆಗುತ್ತಾ ಕಂಬಳ ಮುಗಿಯುವಾಗ?
ಬೇಜಾರಾಗ್ತದೆ, ಇನ್ನೂ ಇರ್ಬೇಕಿತ್ತಂತ ಹಾಗೆ ಫೀಲ್ ಆಗ್ತದೆ.
ಇಲ್ಲ. ಓಕೆ, ಕಂಬಳ ಬಗ್ಗೆ ಇನ್ನು ಜನರು ನೋಡ್ಲಿಕ್ಕೆ ಇಷ್ಟಪಡೋರಿಗೆ ನೀವೇನ್ ಮಾಹಿತಿ ಕೊಡ್ತೀರಿ?
ಇದೆಲ್ಲ ನೀವೇ ಹೇಳಿಲ್ಲ.
ಸರ್, ಆ ಇತ್ತ ನರಿಂಗಾಣದ ಕಂಬಳದ ಬಗ್ಗೆ ಅತ್ತಂಡ ನಮ್ಮ ಎರುಕುಲ ಬಗ್ಗೆ ಆ ವಿಶೇಷವಾದ ಅಭಿಮಾನದ ಇದು ಮಸ್ತ್ ಜನಕುಲು ಬೈದ ಅಕ್ಲೆಗ್ ಈರ್ ದಾದ ಪಂಡ ಸರ್?
ಹಾ ಪನ್ಲೆ. ಹ್ಮ್ ಹ್ಮ್ ಕಂಬಳ ಪಂಡ ಒಂಜಿ ಭಯಂಕರ ಒಂಜಿ ಒಂಜಿ ಇಂಟ್ರೆಸ್ಟ್ ಐಟ್ ಕಾಸ್ ಮಲ್ಪುನ ಅವು ಒಂಜಿ ದಾಲ ಅತ್ತ್ ಮುಖ್ಯ ಅತ್ತ್ ಜನಕುಲೆಗ್. ದಾಯೆ ಪಂಡ ಅವು ಒಂಜಿ ಎಲ್ಯಡ್ ಬತ್ತಿನ ನಾಡೆ ನಾಡ ಪದ್ದ ಎಲ್ಲೆಡ್ ಕೆಸರ್ಡ್ ಗೊಬ್ಬುದು ಆ ಒಂಜಿ ಇಂದೆಟ್ ಕಂಬಳ ಪನ್ಪುನ ಒಂಜಿ ಇಂಟ್ರೆಸ್ಟ್ ಒಂಜಿ ಜನಕ್ಲೆಗ್ ಗಿಡವುನಕ್ಲೆಗ್. ಎಲ್ಲೆಲ್ಲ ಜೋಕುಲ್ಲ ಬೀಲ ಪತ್ತುವೆರ್, ಪತ್ತುನಕುಲು ಆ ಚಟನ್ ಬುಡ್ಪುಜೆರ್. ಒಂಜಿ ಇಂಟ್ರೆಸ್ಟೆಡ್ ಒಂಜಿ ಪುದರ್ ಅಂಚ ಎರ್ಲುಲ ಅಂಚನೆ ಸಾಂಕುನವು ಅಂಚ ಆತೆ ಖರ್ಚಿಲ ಉಂಡು. ದಿನಕ್ಕೆ ಇತ್ತೆ ನೂದು ರೂಪಾಯಿ ಕುಡುಕುಂಡು, ಒಂಜಿ ಮೂಜಿ ಕೆಜಿ ಕುಡು ದಿನಕ್ಕೆ ಒಂಜಿ ಎರ್ ಎಲ್ಲ ನಾಯರ್ದ ಎಲ್ಲೆ ಎರ್ಲೆ ಕೊರ್ಪೆರ್. ದಿನಕ್ಕೆ ಮುನ್ನೂರು ರೂಪಾಯಿ ಖಾಲಿ ಕುಡುತ್ತ ತಿನ್ಪುಂಡು. ಬೊಕ್ಕ ಅಂಚನೆ ಐಕ್ ಬೈ ಎಣ್ಣೆ ಆ ತಾರಾಯಿ ಅಂಚ ಪೂರ ನಮ್ಮ ತಿನಿಯರ ಪೂರ ಪಾಡುವ.
ಹಿರಿಯರ ಪಾಡು
ದಿನಕ್ಕೆ ಒಂಜಿ ಏತ್ ಕಡಿಮೆ ಒಂಜಿ ಏಳ್ನೂರು ಎಣ್ಮನೂರು ರೂಪಾಯಿ ಒಂಜಿ ಒಂಜಿ ಎರುಕು ಅಸಲು ಉಂಡು.
ಒಂಜೆರು ಖರ್ಚು
ಆಂಡ ಐನ್ ನಮ್ಮ ಲೆಕ್ಕ ಇಜ್ಜಿ. ಒಂಜಿ ಮೇಡ್ಲು ಪತ್ತುನ ಒಂಜಿ ಎಂಕ್ಲ ಒಂಜಿ ಉದ್ದೇಶ ಆದುಪ್ಪುಂಡು ಅಂಚ.
ಉದ್ದೇಶ.
ಅವು ಹೆಣ್ಮಗು ಬರಡು ಪದ್ನಾಜಕ್ಕೆ ಪೂರ ಆ ಒಂಜಿ ಇಂಟ್ರೆಸ್ಟ್ ನಮ್ಮ ಎರುಗಿಡಪುನ.
ಓಕೆ, ನಮ್ಮ ಇತ್ತೆ ಮೂಲು ಆ, ಇತ್ತೆ ಎರುಕುಲೆನ್ ಗಿಡಪುರ ಅಪಗ ಒಂಜಿ ಏಲರೆ ಕೋಳು ಆಜರೆ ಕೋಳು ಪೂರ ಪನ್ಪೆರ್. ಆ ಆ ವ್ಯವಸ್ಥೆ ದಾದ ಸರ್?
ಅವು ಪಂಡ ಕಣಹಲಾಗೆ ಪನ್ಪುನೆ. ಅವು ಆಜಿ ಪಾರುಡ್ದು ಬೊಕ್ಕ ದುಂಬು ಆಜಿ ಪಾರುಡ್ದು ಬೊಕ್ಕ ಸರಿಕೆ ಬತ್ತನದ ಬೊಕ್ಕ ಎರ್ಲೆಗ್ ಆ ಒಂಜಿ ಏಳರ ಕೊರ್ಗು ನಿಸಾರ್ ಕಣ್ಣ ಕಣಾಲಾಗೆಡ್ ಗಿಡಪುನ ಪನ್ಪುನೆ. ಐಟ್ ಈ ಎಲ್ ನಾಯರ್ದ ಎಲ್ಲೆಡ್ ಗಿಡದು ಮಲ್ಲೆಡ್ ಗಿಡದು ಆಯ್ಡ್ ಬೊಕ್ಕ ಒಂಜಿ ಏಜ್ ಆಯಿನ ಎರ್ಲೆನ್ ಕಟ್ಟುದು ದುಂಬು ಐಕ್ ಕಣಾಲಾಗೆ ನೀರು ಪಾಡ್ನೊಂಜಿ ಪ್ರತಿಷ್ಠೆ ಆದುಪ್ಪುಂಡು ಅಂಚ. ಅವು ಕಣಾಲಾಗೆ ಅಂದ್ ಪನ್ಪುನ ಐಕ್.
ಕನಾಲಾಗೆ.
ಹಾ ಇಂದು ಇಂದು ನೇಗಿಲು ಈ ಹಿರಿಯ ವಿಭಾಗ, ಹಿರಿಯ ಕಿರಿಯ ಕಿರಿಯ ವಿಭಾಗ.
ಓಕೆ, ಹಿರಿಯ ವಿಭಾಗ. ಇತ್ತೆ ಓಮಾತ ವಿಭಾಗಡ್ ಓಮಾತ ವಿಭಾಗಡ್ ಎರುಕುಲೆನ್ ಗಿಡಪುರ
ಕಂಬಳೊಡಿತ ಸಬ್ ಜೂನಿಯರ್ ಪಂಡುದು ಪರುಪಾಡ ಅಂದನ ವಿಭಾಗ. ರಡ್ಡರೆ ವರ್ಷ ತತ್ತನ ಮೂಜಿ ವರ್ಷದ ಉಲಾಯ್ದ ಒಂಜಿ ಕೂಟ ಉಂಡು ಸಬ್ ಜೂನಿಯರ್ ಪಂಡುದು ಅಲ್ಲು ಹಾಕದ ವಿಭಾಗ. ಅವು ಬುಡ್ದು ಐದು ಬೊಕ್ಕ ನೇಗಿಲು ಕಿರಿಯ ವಿಭಾಗ ಜೂನಿಯರ್ ಅಂದ್ ಐದು ಬೊಕ್ಕ ನೇಗಿಲು ಕಿರಿಯ ವಿಭಾಗ, ಐದು ಬೊಕ್ಕ ಹಗ್ಗ ಹಗ್ಗ ಹಿರಿಯ ವಿಭಾಗ ಕಿರಿಯ ವಿಭಾಗ ಎಲ್ಲಿಯ ಹಗ್ಗ ಮಲ್ಲ ಐದು ಬೊಕ್ಕ ಅಡ್ಡಾಲಾಗೆ ಐದು ಬೊಕ್ಕ ಕಣಾಲಾಗೆ.
ಕಿರಿಯ ವಿಭಾಗ. ಹಾ, ಹಗ್ಗ ಕಿರಿಯ. ಹಾ, ಅಡ್ಡ ಕಣಲ.
ಹ್ಮ್
ಆ, ಈ ಅಡ್ಡ ಅಳಗೆಡ್ ಗಿಡಪುನಕು ಪಂಡ ಎಂಚ ವ್ಯವಸ್ಥೆ ಐತ ವ್ಯವಸ್ಥೆ ಎಂಚ ಸರ್?
ಹ್ಮ್ ಅಡ್ಡಾಲಾಗೆ ಪಂಡ ನಮ್ಮ ಕುದಿ ಮಲ್ಪುನ ಕುದಿ ಪಂಡದು ಪ್ರಾಕ್ಟೀಸ್ ಕೊರ್ಪ. ಪ್ರಾಕ್ಟೀಸ್ ಕೊರ್ನಾಗ ಐಟ್ ಅಡ್ಡಾಲಾಗೆ ದಿಯೋಲಿ ಗಿಡವಲಿ ಐನು ನಾಯರ್ಡ್ ಊರ ನಾಯರ್ಡ್ ಗಿಡವಲಿ ಅತ್ತಂಡ ಒಂಜಿ ಕೂಟಡು ಅಡ್ಡಾಲಾಗೆ ತೀಂಡ ಬೊಕ್ಕ ಆಯೆರು ಬೊಕ್ಕ ಅಗ್ಗಡಾವಡು ನೇಗಿಲ್ಡಾವಡು ಗಿಡ ಎರೆಚ್ಚಿ.
ಗಿಡ
ಹ್ಮ್ ಕಣಾಲಗೆಡ್ಲ ಗಿಡವಲಿ ಅಡ್ಡಾಲಗೆಡ್ ಗಿಡವಲಿ ಐಕ್ ಸಂಬಂಧಪಟ್ಟ ಅಂಚ ಗಿಡಪುನ.
ಓಕೆ ಸರ್, ವಿಶೇಷವಾದ ಒಂಜಿ ಕೆಲವೊಂಜಿ ತುಳುಕುಲು ಕೊರಿಯರ್, ಧನ್ಯವಾದ ಸರ್.